ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೊಂಡೆ ಕೊಯ್ಲನ್ನು ಮಾಡುವ. ತೊಂಡೆಕಾಯಿಯನ್ನು ಕೊಯ್ಯುವಂಥ ದಿವಸ ಅಂದರೆ 2 ದಿವಸಗಳಿಗೊಮ್ಮೆ ಈ ತೊಂಡೆಕಾಯಿಯನ್ನು ಕೊಯ್ಯಬೇಕಾಗ್ತದೆ. ಇಲ್ಲದಿದ್ದರೆ ಅದು ಬೇಗನೆ ಬೆಳ್ತು ಹೋಗ್ತದೆ. ಈ ತೊಂಡೆಕಾಯಿಗೆ ಹೆಚ್ಚು ಜಾಗದ ಅವಶ್ಯಕತೆ ಏನಿಲ್ಲ. ಇದು ಬಳ್ಳಿಯಲ್ಲಿ ಆಗುವಂತಹ ತರಕಾರಿಯಾದರೂ ಕೂಡ ಇದನ್ನು ಕಡಿಮೆ ಜಾಗದಲ್ಲಿ ಕೂಡ ನೀವು ಬೆಳೆಸ್ಕೊಳ್ಬೋದು. ಇದಕ್ಕೆ ಚಪ್ಪರನೇ ಬೇಕು. ತೊಂಡೆಕಾಯಿ ಮಾಡಿದರೆ, ತೊಂಡೆಕಾಯಿ ಕೃಷಿ ಮಾಡಬೇಕಾದ್ರೆ ಚಪ್ಪರನೇ ಬೇಕು ಅಂತ ತುಂಬ ಜನರು ಅಂದ್ಕೊಂಡಿದ್ದೀರ. ಆದರೆ ಈ ತೊಂಡೆಕಾಯಿ ಬಳ್ಳಿಯನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ಬೆಳೆಸಲಿಕ್ಕಾಗ್ತದೆ. ಇವಾಗ ನಿಮಗೆ ಸ್ಥಳಾವಕಾಶದ ಅಭಾವ ಇದೆ, ಸ್ಥಳಾವಕಾಶ ಇಲ್ಲ ಅಂತಾದರೆ ನೀವೇನು ಮಾಡಬೇಕು ಅಂತಂದರೆ ಈ ರೀತಿಯಾದ ಬಲೆ ಸಿಗ್ತದೆ ನೋಡಿ, ಮಾರುಕಟ್ಟೆಯಲ್ಲಿ ಬಲೆ ಸಿಗ್ತದೆ. ಆ ಬಲೆಯನ್ನು ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದು. ಇಲ್ಲಿ ನಾನು ಯಾವುದೇ ರೀತಿಯ ಚಪ್ಪರವನ್ನು ಹಾಕಲಿಲ್ಲ ನೋಡಿ. ಈ ರೀತಿಯಾಗಿ ನಾನು ಇಲ್ಲಿ ಚಪ್ಪರವನ್ನು ಬಳಸದೆ, ಚಪ್ಪರವನ್ನು ಹಾಕಲಿಲ್ಲ, ಕೇವಲ ಬಲೆಯನ್ನು ಈ ರೀತಿ ಕಟ್ಟಿರುವಂಥದ್ದು. ನೀವು ನಿಮ್ಮ ಮನೆ ಅಂಗಳದಲ್ಲಿ ಅಥವಾ ನಿಮ್ಮ ಪುಟ್ಟ ಜಾಗ ಇದ್ದರೆ ಅದರಲ್ಲಿ ಕೂಡ ಈ ರೀತಿಯ ಬಲೆ ಕಟ್ಕೊಳ್ಬೋದು. ಹಾಗೆಯೇ ನೀವು ಈಗ ಟ್ಯಾರೆಸಲ್ಲಿ ನೀವು ತೊಂಡೆಕಾಯಿ ಕೃಷಿ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ ನೀವೇನು ಮಾಡಬೇಕು ಅಂತಂದರೆ ಈ ರೀತಿಯಾದ ಬಲೆಗಳನ್ನು, ನೆಟ್ಟನ್ನು ತಗೊಂಡು ಬರಬೇಕು. ಇದು ಮೀಟ್ರಿಗೆ ಸಾಧಾರಣ 100 ರೂಪಾಯಿಯ ರೇಟಲ್ಲಿ ಇರ್ತದೆ. ಈ ತೊಂಡೆಕಾಯಿಗೆ ಸಿಗುವಂತಹ ಬಲೆಯನ್ನು, ಈ ರೀತಿಯ ಬಲೆಯನ್ನು ನೀವು ಟ್ಯಾರೆಸ್ನಲ್ಲಿ ಕೂಡ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾಕ್ಕೊಂಡಿದ್ರೆ ಈ ರೀತಿಯಾಗಿ ತೊಂಡೆ ಬಳ್ಳಿಯನ್ನು ಬೆಳೆಸ್ಕೊಳ್ಬೋದು. ಇದರಲ್ಲಿ ತುಂಬಾ ಚೆನ್ನಾಗಿ ತೊಂಡೆಕಾಯಿ ಹಬ್ಬಿಕೊಂಡು ಹೋಗ್ತದೆ ನೋಡಿ, ತುಂಬ ಚೆನ್ನಾಗಿ ಹಬ್ಬಿಕೊಂಡು ಹೋಗ್ತದೆ. ಅಷ್ಟೇ ಅಲ್ಲದೆ ತುಂಬಾ ತೊಂಡೆಕಾಯಿ ಕೂಡ ಆಗ್ತಾನೆ ಇರ್ತದೆ. ಇದು ಸ್ವಲ್ಪ ಈ ರೀತಿ ಉರುಟು ತೊಂಡೆಕಾಯಿ, ಇದು ಉದ್ದದ್ದಲ್ಲ. ಹಾಗೆ ಇನ್ನು ಈ ಕಡೆಯಲ್ಲಿ ನೀವು ನೋಡ್ಬೋದು, ಇಲ್ಲಿರುವಂತಹ ಒಂದು ತೊಂಡೆಕಾಯಿ, ಇದು ಉದ್ದ ಜಾತಿಯ ತೊಂಡೆಕಾಯಿ ನೋಡಿ. ಇದು ಉದ್ದ ಇರುವಂಥದ್ದು, ಇದು ರೌಂಡಲ್ಲಿರುವಂತಹ ಒಂದು ತೊಂಡೆಕಾಯಿ. ನೀವು ತೊಂಡೆ ಕೃಷಿಯನ್ನು ಮಾಡ್ತಾ ಇದ್ದೀರಿ ಅಂತ ಆದರೆ ನೀವೇನು ಮಾಡಬೇಕು ಅಂತ ಅಂದರೆ ಈ ತೊಂಡೆಯ ಬಳ್ಳಿಯನ್ನು ಎಲ್ಲಿಂದಾದರೂ ತಗೊಂಡು ಬರಬೇಕು. ಇಲ್ಲದಿದ್ದರೆ ನೀವು ಅಂಗಡಿಯಿಂದ ತೊಂಡೆಕಾಯಿಯನ್ನು ತಗೊಂಡಿದ್ರೆ ಅದರಲ್ಲಿ ಹಣ್ಣಾಗಿರುವಂಥ ತೊಂಡೆಕಾಯಿ ನೋಡಿ, ಕೆಂಪಾಗಿರ್ತದಲ್ವ, ಆ ತೊಂಡೆಕಾಯಿಯನ್ನು ಬೀಜವನ್ನು ಹಾಕ್ಕೊಳ್ಳಿ. ನೀವೊಂದು ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣನ್ನು ಹಾಕ್ಕೊಂಡು ಅಥವಾ ಒಂದು ಗ್ರೋ ಬ್ಯಾಗ್ಗಳನ್ನು ಸಹಾಯದಿಂದ ಕೂಡ ನೀವು ತೊಂಡೆಕಾಯಿ, ಕೆಂಪಾದಂಥ ಹಣ್ಣಾದಂತಹ ತೊಂಡೆಕಾಯಿಯ ಬೀಜವನ್ನು ಅದರಲ್ಲಿ ಹಾಕಿ, ಆವಾಗ ಗಿಡಗಳು ಬರ್ತದೆ, ಅದನ್ನು ನಡ್ಕೊಳ್ಬೋದು. ಇಲ್ಲದಿದ್ದರೆ ನೀವು ತೊಂಡೆಕಾಯಿ ಬಳ್ಳಿ ಇರುವಂಥವರ ಕೈಯಿಂದ ನೀವು ಈ ರೀತಿಯಾದ ಒಂದು ಬಳ್ಳಿ, ತೋರವಾದ ಬಳ್ಳಿಯನ್ನು ತಗೊಂಡು ಬರಬೇಕು. ನೀವು ತಗೊಂಡು ಬಂದರೆ ಅದನ್ನು ನಟ್ಟರೆ ಆಯಿತು. ಹಾಗೆ ಈ ತೊಂಡೆಕಾಯಿ ಕೃಷಿಯನ್ನು ಮಾಡಲಿಕ್ಕೆ ತುಂಬಾ ಸುಲಭ. ಒಮ್ಮೆ ನಟ್ಟು ಬಿಟ್ಟರೆ ಅದು ಚೆನ್ನಾಗಿ ಬಳ್ಳಿ ಹಬ್ಬಿದ ಮೇಲೆ ತೊಂಡೆಕಾಯಿ ಆಗಲಿಕ್ಕೆ ಆರಂಭ ಆಗ್ತದೆ. ಆಮೇಲೆ ಸರಾಗವಾಗಿ 2 ದಿವಸಗಳಿಗೊಮ್ಮೆ ನಿಮಗೆ ತೊಂಡೆಕಾಯಿ ಸಿಗ್ತದೆ. ನಮ್ಮ ಮನೆ ಖರ್ಚಿಗೆ ಬೇಕಾಗುವಷ್ಟು ತೊಂಡೆಕಾಯಿಯನ್ನು ನಾವು ನಮ್ಮ ಮನೆಗಳಲ್ಲೇ ಬೆಳೆಸ್ಕೊಳ್ಬೋದು. ಹಾಗೆಯೇ ಅತ್ಯಂತ ಉತ್ತಮವಾದಂತಹ ಒಂದು ತರಕಾರಿ, ರುಚಿಕರವಾದಂಥ ಒಂದು ತರಕಾರಿ ಅಂತ ಹೇಳ್ಬೋದು. ಬೇರೆ ಬೇರೆ ರೀತಿಯ ಒಂದು ಅಡಿಗೆ ಕೂಡ ಇದರಲ್ಲಿ ಮಾಡ್ಕೊಳ್ಬೋದು. ಹುಳಿ ಮಾಡ್ಕೊಳ್ಬೋದು, ಸಾಂಬಾರು ಮಾಡ್ಕೊಳ್ಬೋದು, ಪಲ್ಯ ಕೂಡ ಮಾಡ್ಕೊಳ್ಬೋದು, ಹಾಗೆಯೇ ಗೊಜ್ಜು ಕೂಡ ಮಾಡಲಿಕ್ಕಾಗ್ತದೆ.
ಈ ರೀತಿಯಾಗಿ ತೊಂಡೆಕಾಯಿಯಿಂದ ಬೇರೆ ಬೇರೆ ರೀತಿಯ ಅಡಿಗೆಯನ್ನು ಕೂಡ ಮಾಡಲಿಕ್ಕಾಗ್ತದೆ. ತುಂಬ ರುಚಿಕರವಾಗಿರ್ತದೆ. ತುಂಬ ಜನರಿಗೆ ತೊಂಡೆಕಾಯಿ ಅಂದರೆ ಇಷ್ಟ ಇರ್ತದೆ. ಅದಕ್ಕೋಸ್ಕರ ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ತೊಂಡೆ ಕೃಷಿಯನ್ನು ಮಾಡಿಕೊಳ್ಳಿ, ತೊಂಡೆಕಾಯಿ ಗಿಡವನ್ನು ಮಾಡಿಕೊಳ್ಳಿ. ಒಂದು ವೇಳೆ ತುಂಬ ಜನರು ಹೇಳ್ತಾರೆ ತೊಂಡೆಕಾಯಿ ಬಳ್ಳಿ ಇದೆ ಆದರೆ ಹೂವೇ ಬಿಡ್ತಿಲ್ಲ, ಕಾಯಿ ಆಗ್ತಾ ಇಲ್ಲ ಅಂತ. ಆವಾಗ ನೀವೇನು ಮಾಡಬೇಕು ಅಂತಾದರೆ ಈ ತೊಂಡೆ ಬುಡಕ್ಕೆ ಕಲ್ಲುಪ್ಪು ಬರ್ತದಲ್ವ, ಆ ಕಲ್ಲುಪ್ಪನ್ನು ಒಂದು ಮುಷ್ಟಿಯನ್ನು ತಗೊಂಡು ಕಲ್ಲುಪ್ಪನ್ನು ಅದರ ಬುಡಕ್ಕೆ ಹಾಕುವಂಥದ್ದು. ಬುಡಕ್ಕೆ ಹಾಕಿ ಚೆನ್ನಾಗಿ ನೀರು ಹಾಕಬೇಕು. ಈ ರೀತಿಯಾಗಿ 15 ದಿವಸಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ಹಾಕ್ತಾನೆ ಬರಬೇಕು. ಆವಾಗ ನಿಮ್ಮ ತೊಂಡೆಕಾಯಿ ಬಳ್ಳಿಯಲ್ಲಿ ಹೂ ಬರಲಿಕ್ಕೆ ಆರಂಭ ಆಗ್ತದೆ. ತೊಂಡೆ ಬಳ್ಳಿ ಹೂ ಬಂದ ತಕ್ಷಣ ಕಾಯಿಯೇ ಬರುವಂಥದ್ದು. ಇಲ್ಲಿ ಯಾವುದೇ ರೀತಿಯ ಪರಾಗಸ್ಪರ್ಶವನ್ನು ನಾವು ಮಾಡಲಿಕ್ಕಿಲ್ಲ. ಹೂ ಬಂದ ತಕ್ಷಣ ಇದರಲ್ಲಿ ಗಂಡು ಹೂ ಹೆಣ್ಣು ಅಂತ ಯಾವುದೂ ಇಲ್ಲ. ಹೂ ಬಂದ ತಕ್ಷಣ ಅದರಲ್ಲಿರುವಂಥದ್ದು ಮಿಡಿ ಹೂವೇ. ಅದಕ್ಕೋಸ್ಕರ ನಾವು ಹೂವಾಗಲಿಲ್ಲ ಅಥವಾ ಕಾಯಿ ಆಗಲಿಲ್ಲ ಅಂತಂದರೆ ಅದೊಂದು ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ನಾವು ಸಗಣಿ ನೀರನ್ನು ಹಾಕ್ತೇನೆ, ದನದ ಗೊಬ್ಬರ, ಹಟ್ಟಿ ಗೊಬ್ಬರವನ್ನು ಕೂಡ ಹಾಕ್ತಾ ಇರ್ತೇನೆ. ಮತ್ತು ಯಾವುದೇ ರೀತಿಯ ರಾಸಾಯನಿಕಗಳನ್ನು ನಾನಿಲ್ಲಿ ಬಳಸ್ತಾ ಇಲ್ಲ, ಕೇವಲ ಸಾವಯವ ರೀತಿಯಲ್ಲಿ ಬಳಸುವಂಥದ್ದು. ಹಾಗೆ ಇದು ನನಗೆ ಸರಾಗವಾಗಿ 2 ದಿವಸಕ್ಕೊಮ್ಮೆ ತೊಂಡೆಕಾಯಿ ಸಿಗ್ತಾನೆ ಇರ್ತದೆ. ಇವಾಗ ಇಷ್ಟೊಂದು ಹಬ್ಬಲಿಕ್ಕೆ ಆರಂಭ ಆಗಿದೆ ನೋಡಿ, ಇಷ್ಟೆಲ್ಲ ಹಬ್ಬಲಿಕ್ಕೆ ಆರಂಭ ಆಗಿದೆ. ಹಾಗೆ ಇದು ನಾನು ಈ ರೀತಿಯಾಗಿ ಮಾಡಿರುವಂಥ ಒಂದು ತೊಂಡೆ ಚಪ್ಪರ ಅಂತ ಹೇಳ್ಬೋದು. ಇಲ್ಲಿ ಚಪ್ಪರ ಅಲ್ಲ, ಇಲ್ಲಿ ಒಂದು ನೆಟ್ಟನ್ನು ಬಳಸಿಕೊಂಡು ಮಾಡಿರುವಂಥದ್ದು. ಹಾಗೆ ನಿಮಗೆ ನಾನು ಚಪ್ಪರದ ರೀತಿಯಲ್ಲಿ ಮಾಡಿರುವುದನ್ನು ಕೂಡ ತೋರಿಸ್ತೇನೆ. ಅಲ್ಲಿ ನಾನು ನೆಟ್ಟನ್ನು ಬಳಸಿರುವಂಥದ್ದು, ಆದರೆ ಚಪ್ಪರ ರೀತಿಯಲ್ಲಿ ಮಾಡಿಕೊಂಡಿದ್ದೇನೆ. ಅದು ಕೂಡ ತುಂಬ ಚೆನ್ನಾಗಿ ಇಳುವರಿ ಬರ್ತದೆ. ತೊಂಡೆಕಾಯಿಯು ತುಂಬಾ ಇಳುವರಿ ಬರಬೇಕು ಅಂತಾದರೆ ಸಾಧಾರಣ ಇದು ಕೊಯ್ದ ನಂತರ, ಅಂದರೆ ನಾವು 2 ದಿವಸಕ್ಕೊಮ್ಮೆ ಕೊಯ್ತೇವೆ. 2 ದಿವಸಕ್ಕೊಮ್ಮೆ ಕೊಯ್ದ ತಕ್ಷಣ ನಾವೇನು ಮಾಡಬೇಕು, ಗೊಬ್ಬರವನ್ನು ಅದಕ್ಕೆ ಕೊಡ್ತಾ ಇರಬೇಕು. ನಾವು ಅದರಿಂದ ಕಾಯಿಯನ್ನು ತೆಗೆದ ತಕ್ಷಣ ಅದಕ್ಕೆ ಗೊಬ್ಬರ ಕೂಡ ಸಿಗಬೇಕು. ಗೊಬ್ಬರ ನಾನಿಲ್ಲಿ ದನದ ಸಗಣಿಯನ್ನು ತೆಳ್ಳಗೆ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಹಾಗೆ ಅಷ್ಟೇ ಅಲ್ಲದೆ ಅದಕ್ಕೆ ಈ ನೆಲಕಡಲೆ ಹಿಂಡಿ ಬರ್ತದಲ್ಲ, ಅದನ್ನು ಕೂಡ ನೀರು ಮಾಡಿ ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮಿಡೆಗಳೆಲ್ಲ ಬಿಡ್ತಾ ಇದೆ. ಇಲ್ಲಿ ತನಕ ಅದರ ಬಳ್ಳಿ ಬರ್ತಾ ಇದೆ. ಹಾಗೆ ಇದನ್ನು ನಮಗೆ ಬೇಕಾದ ರೀತಿಯಲ್ಲಿ ಅದನ್ನು ತಿರುಗಿಸ್ಕೊಂಡ್ರೆ ಬಳ್ಳಿ ಪುನಃ ಈ ಕಡೆ ಬರಲಿಕ್ಕೆ ಸಹಾಯ ಆಗ್ತದೆ. ನೋಡಿ, ಇದು ನಾವು ಅಂಬಟೆ ತೊಂಡೆ ಅಂತ ಹೇಳ್ತೇವೆ. ಅಂಬಟೆ ತೊಂಡೆ, ಉರುಟು ತೊಂಡೆ ಅಂತ ಹೇಳುವಂಥದ್ದು.
ತೊಂಡೆಕಾಯಿಯ ಪ್ರತಿಯೊಂದು ಭಾಗವು ಸಾಕಷ್ಟು ಆರೋಗ್ಯ ಪ್ರಯೋಜನಗಳನ್ನು ನಮಗೆ ನೀಡ್ತದೆ. ಇದನ್ನು ನಾವು ಪೇಸ್ಟಾಗಿ ತಯಾರಿಸಿ ಚರ್ಮಕ್ಕೆ ಕೂಡ ಹಚ್ತಾರೆ, ನೇರವಾಗಿ ಟಾನಿಕ್ ರೀತಿಯಲ್ಲಿ ಕೂಡ ಸೇವಿಸ್ತಾರಂತೆ. ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸ್ತದೆ. ಆಮೇಲೆ ಮಧುಮೇಹಕ್ಕೆ ಚಿಕಿತ್ಸೆ ನೀಡಲು ಆಯುರ್ವೇದ ಔಷಧಿಯಲ್ಲಿ ಕೂಡ ಇದನ್ನು ಬಳಸ್ತಾರೆ.
ಹಾಗೆಯೇ ಇದು ನಮ್ಮ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಕೂಡ ನಿಯಂತ್ರಿಸುತ್ತದೆ. ತೊಂಡೆಕಾಯಿಯು ಒಂದು ಉತ್ತಮವಾದ ಒಂದು ತರಕಾರಿ. ಇದು ನರಮಂಡಲವನ್ನು ರಕ್ಷಿಸ್ತದೆ. ಹಾಗೆಯೇ ನಿಮ್ಮ ಶಕ್ತಿಯ ಮಟ್ಟವನ್ನು ಕಾಪಾಡಿಕೊಳ್ಳುವಲ್ಲಿ ವಿಟಮಿನ್ ದೊಡ್ಡ ಪಾತ್ರವನ್ನು ವಹಿಸುವಂಥದ್ದು. ಈ ತೊಂಡೆಕಾಯಿ ಖನಿಜಗಳು, ಪೋಷಕಾಂಶಗಳು, ರೋಗ ನಿರೋಧಕಗಳನ್ನು ಹೊಂದಿದ್ದು ನರಮಂಡಲವನ್ನು ಬಲಪಡಿಸಲಿಕ್ಕೆ ಸಹಾಯ ಮಾಡ್ತದೆ ಅಂತ ಅನೇಕ ವೈದ್ಯರು ಹೇಳಿರುವಂತಹ ಮಾತು. ಜೀರ್ಣಕ್ರಿಯೆಯನ್ನು ಕೂಡ ಸುಧಾರಿಸ್ತದೆ. ತೊಂಡೆ ಗಿಡಕ್ಕೆ ಕೆಲವೊಮ್ಮೆ ರೋಗ ಕೂಡ ಬರ್ತದೆ. ಈ ರೋಗ ಯಾವ ರೀತಿ ಅಂದರೆ ಹಳದಿ ಬಣ್ಣಕ್ಕೆ ಬರ್ತದೆ. ಗಿಡ ಎಲ್ಲ ಹಳದಿ ಬಣ್ಣಕ್ಕೆ ತಿರುಗಿ ಎಲೆ ಎಲ್ಲ ಉದುರಲಿಕ್ಕೆ ಆರಂಭ ಆಗ್ತದೆ. ಆವಾಗ ನೀವೇನು ಮಾಡಬೇಕು, ಅದನ್ನು ಆವಾಗ ಆವಾಗ ಗಮನಿಸಬೇಕು. ಗಮನಿಸಿ ಯಾವುದಾದ್ರೂ ಕ್ರಿಮಿನಾಶಕವನ್ನು ಬಳಸಬೇಕು. ಅಂದರೆ ಮನೆಯಲ್ಲೇ ಇರುವಂಥ ಯಾವುದಾದ್ರೂ ಕ್ರಿಮಿನಾಶಕ ಅಂದರೆ ಇವಾಗ ಮಜ್ಜಿಗೆ ನೀರನ್ನು ತೆಳ್ಳಗೆ ಮಾಡಿ ಸಿಂಪಡಿಸುವಂಥದ್ದು, ಇಲ್ಲದಿದ್ದರೆ ಬೇವಿನ ನೀರು, ಬೇವಿನ ಎಣ್ಣೆಯನ್ನು ತೆಳ್ಳಗೆ ಮಾಡಿಕೊಂಡು ಅದನ್ನು ಸಿಂಪಡಿಸುವಂಥದ್ದು, ಇಲ್ಲದಿದ್ದರೆ ಬೆಳ್ಳುಳ್ಳಿ ನೀರನ್ನು ಮಾಡಿ ಅದನ್ನು ಸಿಂಪಡಿಸುವಂಥದ್ದು, ಹೊಗೆ ಸೊಪ್ಪನ್ನು ತೆಳ್ಳಗೆ ನೀರು ಮಾಡಿಕೊಂಡು ಅದನ್ನು ನೀರನ್ನು ಸಿಂಪಡಿಸುವಂಥದ್ದು. ಇದು ಕ್ರಿಮಿನಾಶಕವಾಗಿ ಬಳಸಲಿಕ್ಕೆ ಆಗ್ತದೆ. ಹಾಗೆ ಬೂದಿಯನ್ನು ಹಾಕುವಂಥದ್ದು, ಇದೆಲ್ಲ ಒಂದು ಕ್ರಿಮಿನಾಶಕ. ಆಮೇಲೆ ಗಿಡದಲ್ಲಿ ಕಾಯಿ ಬಿಡುವಾಗ ಆವಾಗ ಆವಾಗ ಏನು ಮಾಡಬೇಕು, ಒಣಗಿದ ಎಲೆ, ಒಣಗಿದ ಕೊಂಬೆ ತೆಗೆದು ಹೊಸ ಬೆಳವಣಿಗೆಗೆ ನಾವು ಅದಕ್ಕೆ ಸಹಾಯ ಮಾಡಿಕೊಡಬೇಕು. ಆವಾಗವಾಗ ಸ್ವಲ್ಪ ಸ್ವಲ್ಪ ಸಾವಯವ ಗೊಬ್ಬರವನ್ನು ಹಾಕ್ತಾ ಇರಬೇಕು. ಆದಷ್ಟು ಇದು ಎಳ್ತಿರುವಾಗಲೇ ಕಾಯಿಯನ್ನು ನಾವು ತಗೊಳ್ಬೇಕು, ಇಲ್ಲಾಂದರೆ ಅದು ಬೆಳ್ತು ಹೋದರೆ ಅದು ಹಣ್ಣಾಗ್ತದೆ ಆಮೇಲೆ. ಅದಕ್ಕೋಸ್ಕರ ನಾವು ಎಳತಾಗಿರುವಂತಹ ತೊಂಡೆಕಾಯಿಯನ್ನು ಕೊಯ್ತಾ ಇರಬೇಕು. ಹಾಗೆ ಈ ತೊಂಡೆಕಾಯಿಯನ್ನು ಬೆಳೆಸಲಿಕ್ಕೆ ತುಂಬ ಕಷ್ಟ ಏನಿಲ್ಲ, ಪ್ರತಿಯೊಬ್ಬರು ಕೂಡ ಇದನ್ನು ಬೆಳೆಸ್ಕೊಳ್ಬೋದು.
ಹಾಗೆಯೇ ನಾನು ಇನ್ನೊಂದು ರೀತಿಯಲ್ಲಿ ಕೂಡ ತೊಂಡೆಕಾಯಿಯನ್ನು ಬೆಳೆಸ್ತಾ ಇದ್ದೇನೆ. ಅದು ಚಪ್ಪರದ ರೀತಿಯಲ್ಲಿ ಮಾಡಿರುವಂಥ ತೊಂಡೆಕಾಯಿ. ಇಲ್ಲಿ ಕೂಡ ನಾನು ಬಳಸಿರುವಂಥದ್ದು ನೆಟ್ಟನ್ನು ಬಳಸಿ ಇಲ್ಲಿ ಚಪ್ಪರವನ್ನು ಮಾಡಿರುವಂಥದ್ದು. ಇದಕ್ಕೆ ಸಂಪೂರ್ಣವಾಗಿ ನೆಟ್ಟನ್ನು ಹಾಕಿದ್ದೇನೆ ನೋಡಿ, ಈ ರೀತಿಯಾಗಿ ನೆಟ್ಟನ್ನು ಹಾಕಿ ಇಲ್ಲಿ ಚಪ್ಪರವನ್ನು ಮಾಡಿರುವಂಥದ್ದು. ಇದು ಉದ್ದ ರೀತಿಯಲ್ಲಿ ಕಟ್ಟಿರುವಂಥ ಅಲ್ಲ, ಈ ರೀತಿಯಾಗಿ ಚಪ್ಪರ ರೀತಿಯಲ್ಲಿ ಬರುವ ರೀತಿಯಲ್ಲಿ ನೆಟ್ಟನ್ನು ಹಾಕಿರುವಂಥದ್ದು. ಹಾಗೆಯೇ ಇಲ್ಲಿ ನೋಡಿ, ಇಲ್ಲೆಲ್ಲ ಕೂಡ ನೆಟ್ಟನ್ನು ಬಳಸಿ ಮಾಡಿರುವಂಥದ್ದು.
ಇವಾಗ ಇನ್ನು ತೊಂಡೆಕಾಯಿ ಏನಾಗ್ತದೆ ಅಂತ ಅಂದರೆ, ತೊಂಡೆಕಾಯಿ ಕೃಷಿಯು ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬರುವುದಿಲ್ಲ. ತುಂಬಾ ಮಳೆ ಇದ್ದರೆ ತೊಂಡೆಕಾಯಿ ಹೂ ಬಿಡುವುದಿಲ್ಲ, ಹೂ ಬಿಡಲಿಕ್ಕೆ ಅದಕ್ಕೆ ಕಷ್ಟ ಆಗ್ತದೆ. ಹಾಗೆ ಎಲೆಗಳೆಲ್ಲ ಸ್ವಲ್ಪ ಹಳತಾಗಿ ಎಲ್ಲ ಕೊಳ್ತೋಗ್ಲಿಕ್ಕೆ ಆರಂಭ ಆಗ್ತದೆ. ಹಾಗೆ ಇನ್ನು ಬಿಸಿಲಿರುವಂಥ ಸಮಯದಲ್ಲಿ ಮಾತ್ರ ಅದು ಚಿಗುರಿ ಹೂ ಬರುವಂಥದ್ದು. ಇನ್ನು ಮಳೆ ಜಾಸ್ತಿ ಇರುವಂತಹ ಸಂದರ್ಭದಲ್ಲಿ ಅದೇನಾಗ್ತದೆ ಅಂದರೆ ಕಾಯಿಗಳು ಬಿಡುವುದಿಲ್ಲ. ಆದರೂ ಇದರಲ್ಲಿ ಒಂದೊಂದು ಹೂಗಳೀಗ ಬಿಡ್ತಾ ಇದೆ. ಸ್ವಲ್ಪ ಸ್ವಲ್ಪ ಮಳೆ ಆಗ್ತಾ ಇರೋದರಿಂದ ಜಾಸ್ತಿ ಮಳೆ ಇಲ್ಲ, ಅದಕ್ಕೋಸ್ಕರ ಒಂದೊಂದು ತೊಂಡೆಕಾಯಿಗಳು ಸಿಗ್ತಾ ಇದೆ ನೋಡಿ. ಈ ರೀತಿಯಾಗಿ ಮಳೆಗಾಲದಲ್ಲಿ ನಮಗೆ ತೊಂಡೆಕಾಯಿ ಸ್ವಲ್ಪ ಕಡಿಮೆನೇ ಸಿಗುವಂಥದ್ದು. ಹಾಗೆಯೇ ಇದನ್ನು ಇನ್ನು ಆಗಸ್ಟ್ ತಿಂಗಳುಗಳಲ್ಲಿ ಇದನ್ನು ಕಟ್ ಮಾಡಬೇಕು. ಇದರ ಈ ರೀತಿಯಾದ ದಪ್ಪಗೆ ಬರುವಂತಹ ಇದಿದೆಯಲ್ಲ ಅದರ ಗೆಲ್ಲು, ಅದನ್ನು ಕಟ್ ಮಾಡಿಕೊಳ್ಬೇಕು. ನೀವು ನಡಬೇಕಾದ್ರೂ ಹಾಗೆ ಇದನ್ನು ಕಟ್ ಮಾಡಿ ಈ ರೀತಿಯನ್ನು ನಡುವಂಥದ್ದು. ಎಷ್ಟು ತೋರವಾಗಿ ಬಂದಿದೆ ನೋಡಿ, ಕಾಣ್ತಾ ಇದೆಯಲ್ಲ, ಇಷ್ಟು ತೋರವಾಗಿ ಬಂದಿದೆ. ಇದನ್ನು ನಾವು ಇಲ್ಲಿಂದ ಸ್ವಲ್ಪ ಮೇಲಿಂದ ಕಟ್ ಮಾಡಿದರೆ ಇದು ತುಂಬ ಚೆನ್ನಾಗಿ ಚಿಗುರಿ ಬರಲಿಕ್ಕೆ ಸಹಾಯ ಆಗ್ತದೆ. ಗಿಡವನ್ನು ನೆಡಬೇಕಾದ್ರೂ, ಹೊಸ ಗಿಡವನ್ನು ನೆಡಬೇಕಾದ್ರೂ ಕೂಡ ಇದನ್ನು ಕಟ್ ಮಾಡಿ ಇದರ ಕಟ್ಟಿಂಗ್ಸನ್ನು ನಡುವಂಥದ್ದು. ಏನಾದರೂ ಒಂದು ರೋಗಗಳೆಲ್ಲ ಬಂದರೆ, ಎಲೆಗಳಿಗೆಲ್ಲ ಎಲೆ ತಿನ್ನುವ ಹುಳಗಳು ಎಲ್ಲ ಬಂದರೆ ನೀವೇನು ಮಾಡಬೇಕು ಅಂದರೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡಬೇಕು. ನಿಮಗೆ ಅದು ಮಾರುಕಟ್ಟೆಯಲ್ಲಿ ಸಿಗ್ತದೆ ನೀಮ್ ಆಯಿಲ್ ಅಂತ. ಅದನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ನಂತರ ಗಿಡಗಳಿಗೆಲ್ಲ ಸ್ಪ್ರೇ ಮಾಡಿದರೆ ನಿಮಗೆ ರೋಗವು ಹತೋಟಿಯಲ್ಲಿರ್ತದೆ, ರೋಗ ನಿಯಂತ್ರಣ ಮಾಡಲಿಕ್ಕೆ ಸಹಾಯ ಆಗ್ತದೆ. ಹಾಗೆಯೇ ನೀವು ಒಂದು ತಿಂಗಳಿಗೆ ಒಮ್ಮೆ ಬೂದಿಯನ್ನು ಸ್ವಲ್ಪ ಬುಡಕ್ಕೆ ಹಾಕ್ತಾ ಇರ್ಬೋದು. ಬೂದಿಯನ್ನು ಹಾಕಿದರೂ ಕೂಡ ಹೂ ಬಿಡಲಿಕ್ಕೆ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.